ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಜೈ ಜಿನೇಂದ್ರ.
ಜೈ ಜಿನೇಂದ್ರ ಸರ್, ತಮಗೂ ಕೂಡ.
ತಮಗೂ ಕೂಡ ಜೈ ಜಿನೇಂದ್ರ ಸರ್.
ಇವತ್ತು ನಮ್ಮ Nidoni spl news ಚಾನಲ್ಗೆ ಒಬ್ಬರು ವಿಶೇಷ ಅದ್ಭುತ ಕಲಾವಿದರ ಒಂದು ಸಂದರ್ಶನ ಈ ಪರಿಸರದಲ್ಲಿ ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಮಾಡಿದೆ. ಒಂದು ಬೈಕ್ ಇತ್ತು, ಬಹಳ ದಿನದ ಆಶೆನೂ ಇತ್ತು. ಎಲ್ಲ ಸಂಗೀತ ಕ್ಷೇತ್ರದಲ್ಲಿ ಎಲ್ಲ ಸಾಕಷ್ಟು ಒಂದು ಹಂತಕ್ಕೆ ಹೋಗಿದ್ದಾರೆ, ಸಾಕಷ್ಟು ಕಲೆಯಲ್ಲಿ ಗುರುತಿಸ್ಕೊಂಡವರಿದ್ದಾರೆ. ಯಾಕಂದ್ರೆ ಒಂದು ಸಂಗೀತ ಬಳಗ ಮಾಡ್ಬೇಕಾದ್ರೆ ಸಾವಿರಾರು ಜನ ಬೇಕು, ನೂರಾರು ಜನ ಕೈ ಅದಕ್ಕೆ ತೊಡಗುತ್ತೆ. ಆದ್ರೆ ಇಲ್ಲಿ ಏನು ವಿಶೇಷಪ್ಪ ಅಂದ್ರೆ, ಒಬ್ಬರೇ ಕಲಾವಿದರು ಹಲವಾರು ಪ್ರತಿಭೆಗಳನ್ನ ಹೊಂದಿದಂಥವ್ರು ಒಬ್ಬರೇ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋದು ಅಪರೂಪ. ಹೀಗಾಗಿ ನಮ್ಮ ಇವತ್ತಿನ Nidoni spl news ಚಾನಲ್ಗೆ ಒಬ್ರು ವಿಶೇಷ ಅತಿಥಿಗಳನ್ನ ನಾನು ನಿಮ್ಗೆ ಕರ್ಕೊಂಡ್ ಬಂದಿದ್ದೀನಿ. ಸರ್, ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಬಂದ್ಬಿಟ್ಟು ರಾಮಪ್ಪ ಮಳೆಪ್ಪನವ್ರಂತ, ಊರು ತಮದಡ್ಡಿ.
ಹಾ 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 ಸರ್, ತಾವು ಈಗ ಸಂಗೀತ ಕ್ಷೇತ್ರಕ್ಕೆ ಬರ್ಬೇಕಂದ್ರ ವಿಶೇಷವಾಗಿ ಜೈನ ಧರ್ಮದಲ್ಲಿ ಯಾರೂ ಇಲ್ಲ, ಹಾಡೋರು ಬಹಳ ವಿರಳ.
ಹೌದು,
ಅದು ನೀವು ಹೆಂಗ ಪ್ರೇರಣೆ ಆಯ್ತು ಈ ಸಂಗೀತ ಕ್ಷೇತ್ರಕ್ಕೆ ಬರ್ಬೇಕಂತೇಳಿ
ನನಗೆ ಪ್ರೇರಣೆ ಬಂದ್ಬಿಟ್ಟು ಅಂದ್ರೆ ಪರಮ ಪೂಜ್ಯ ಮುತ್ತೂರು ಗ್ರಾಮದ ಪದ್ಮಸೇನ ಮುನಿ ಮಹಾರಾಜರ ಒಂದು ಪ್ರೇರಣೆಯಿಂದ ಈ ಒಂದು ಸಂಗೀತ ಕಾರ್ಯಕ್ರಮವನ್ನ ಈಗ ಒಂದು 10 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿ.
ಪ್ರಾರಂಭ? ಸಂಗೀತ ಅಂದ್ರ ನೀವು ಕಲಿಬೇಕಂತ ಯಾವಾಗ ನಿಮ್ಗೆ ಆಸಕ್ತಿ ಬತ್ರಿ ಇದು?
ಕಲಿಬೇಕಂದ್ರೆ ನಮ್ದು 1990ರಲ್ಲಿ ಜನಭಜನೆ ಮಂಡಳಿ ಇತ್ತು, ಅಲ್ಲಿಂದನೇ ಪ್ರಾರಂಭವಾಗಿದ್ದು.
ಹಾ, ಅಂದ್ರೆ ಜಿನ ಭಜನೆ ಮಾಡ್ಕೋತ ನೀವು ಇದನ್ನ ಸ್ಟಾರ್ಟ್ ಮಾಡಿದ್ರಿ.
ಸ್ಟಾರ್ಟ್ ಮಾಡಿದ್ದು.
ಅಂದ್ರೆ ಇದು ನಿಮ್ಗೆ ಅಂದ್ರ ಈಗ ಎಷ್ಟೋ ಮಂದಿ ಕೇಳ್ತೀವಿ, ಹಾಡ್ಲಕ್ ಬರತ್ತೆ, ಆದ್ರೆ ಹಾರ್ಮೋನಿಯಂ ಬರಲ್ಲ, ತಾಳ ಬರಲ್ಲ.
ಹಾ, ಹೌದು ಹೌದು
ನಾವು ಈಗ ಕಲಿಬೇಕಂತ ಮಾಡ್ತೀವಿ, ಹಾಡ್ಲಕ್ ಬರತ್ತೆ, ಆದ್ರೆ ತಾಳ್ನಲ್ಲಿ ಕುಂಡ್ರಲ್ಲ.
ಹೌದು, ಹೌದು,
ತಾಳ್ನಲ್ಲಿ ಹಾಡ್ಬೇಕು, ರಾಗಬದ್ಧವಾಗಿ ಹಾಡ್ಬೇಕು.
ಹೌದು, ಹೌದು.
ನೀವೆಲ್ಲ ಇಷ್ಟು ಮಾಡ್ಕೊಂಡು ಹಾರ್ಮೋನಿಯಂ ಹೇಗೆ ಕಲ್ತ್ರಿ ಸರ್ ತಾವು?
ಅದು ಹಾರ್ಮೋನಿಯಂ ಬಂದ್ಬಿಟ್ಟು ಬನಹಟ್ಟಿಲಿ ಒಂದು ಸಂಗೀತ ಕ್ಲಾಸ್ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅವರ ಗುರುಗಳ ಹತ್ರ ಒಂದು ಕೆಲವೊಂದು ದಿವಸ ಅಭ್ಯಾಸ ಮಾಡಿದ್ದೆ.
ಅಭ್ಯಾಸ ಮಾಡಿದ್ರಿ.
ಹಾ
ಈಗ ಅಂದ್ರೆ ನೀವು ಏನು ಈಗ ಸಂಗೀತ ಈಗ ಮಾಡಿದ್ರಿ, ಈಗ ಸನ್ಮತಿ ಕಲಾ ಮಂಚ ಅಂತೇಳಿ ಮಾಡಿದ್ರಿ.
ಹಾ ಹಾ,
ಯಾಕಂದ್ರೆ ಜೈನ ಧರ್ಮದಲ್ಲಿ ಈಗ ವಿರಳ, ಯಾರು ಹಾಡೋರೇ ಇಲ್ಲ ಈಗ.
ಹೌದು ಹೌದು
ಮತ್ತೆ ಸಂಗೀತ ಬಾರ್ಸೋರು ಬೇಕು, ತಬಲಾ ವಾದಕರು ಬೇಕು, ಡೋಲ್ಕಾದವ್ರು ಬೇಕು, ಎಲ್ಲರೂ ಕಟ್ಕೊಂಡು ತಂಡ ಮಾಡ್ಕೊಂಡಿದ್ದಾರೆ ಕೆಲವೊಂದಿಷ್ಟು ಅದಾರ.
ಹೌದು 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 ಹೌದು.
ಅದರಲ್ಲಿ ನಿಮ್ದು ಏನು ವಿಶೇಷ ಸರ್ ಅದು?
ವಿಶೇಷ ಅಂದ್ರೆ ಈಗ ಸಾಕಷ್ಟು ಕಡೆ ಪ್ರೋಗ್ರಾಮ್ ಕೊಟ್ರು ವಾದ್ಯವನ್ನು ನುಡಿಸುವಂಥವ್ರು ಕಡಿಮೆ ಜನ, ಸಿಗೋದಿಲ್ಲ.
ವಿರಳ.
ಅದ್ರ ಆದ ಕಾರಣ ನಾವು ಒಬ್ಬನೇ ಮಾಡುವಂತ ಒಂದು ಇನ್ಸ್ಟ್ರೂಮೆಂಟ್ಸ್ ಅನ್ನ, ವಾದ್ಯಗಳನ್ನ ಖರೀದಿಸಿ ಈ ಒಬ್ಬರೇ ಕಾರ್ಯಕ್ರಮವನ್ನು ಕೊಡುವಂತಹ ಒಂದು.
ಮಾಡ್ತೀವಿ ಕೊಡುವಂಥದ್ದು.
ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ.
ಮಾಡ್ಕೊಂಡಿದ್ರಿ. ಅಂದ್ರೆ ಫಸ್ಟಿಗೆ ನೀವು ಏನು ತೊಗೊಂಡ್ರಿ ಸರ್ ಇದಕ್ಕೆ?
ಫಸ್ಟಿಗೆ ಬಂದ್ಬಿಟ್ಟು ಕೀಬೋರ್ಡ್ ತೊಗೊಂಡಿದ್ವಿ.
ಹಾ ಹಾ ಕೀಬೋರ್ಡ್.
ಹಾ, ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಅಲ್ಲಿಂದ ಸ್ಟಾರ್ಟ್ ಆಯ್ತು ನಿಮ್ದು ಜರ್ನಿ, ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹಾ, ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹಾ ಹಾ. ಅಂದ್ರೆ ಈಗ ನೀವು ಹಾಡುಗಳು ಹೆಂಗ್ ಸಂಗ್ರಹ ಮಾಡಿದ್ರಿ? ಭಾಳ ಕಷ್ಟ ಅವಾಗ.
ಹಾಡುಗಳಂದ್ರೆ ವಿಪುಲ್ ಹೊಲೆ ಅಂತ ಹೇಳಿ ಉಗಾರದವರು ಸಂಗೀತಗಾರರು ಅವ್ರ ಕಡೆಯಿಂದ ಹಾಗೂ ಸಾಂಗ್ಲಿಯಿಂದ ಸೋನಾಲಿ ದೇಸಾಯಿ ಅಂತ ಅವ್ರ ಕಡೆಯಿಂದ ಸಂಗ್ರಹ.
ಹಾ ಹಾ. ಆ ಹಾಡುಗಳನ್ನೆಲ್ಲ ಸಂಗ್ರಹ ಮಾಡಿ, ಅವರಿಂದ ಎಲ್ಲ ಸಂಗ್ರಹ ಮಾಡ್ಕೋತ ನೀವು ಹಾಡು ಸ್ಟಾರ್ಟ್ ಮಾಡಿದ್ರಿ.
ಹಾ,
ಈಗಾಗಲೇ ನೀವು ಎಷ್ಟು ಕಾರ್ಯಕ್ರಮ ಕೊಟ್ಟಿರ್ಬೋದು ಸರ್ ಈಗ?
ಅಂದಾಜು ಲೆಕ್ಕ ಇಲ್ಲ ಸರ್.
ಲೆಕ್ಕ ಇಲ್ಲ. ಅಂದ್ರೆ ನೀವು ಈಗ ಯಾವ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ನಮ್ಮ ಜೈನ ಧರ್ಮದಲ್ಲಿ ಬಂದ್ಬಿಟ್ಟು ಎಲ್ಲ ವಿಧಾನಗಳು ಹಾಗೂ ಪಂಚಕಲ್ಯಾಣ ಹಾಗೂ ಮದುವೆ ಕಾರ್ಯಕ್ರಮ, ಮುಂದೆ ಗರ್ಭ ವಿಶೇಷ ಅಂದ್ರೆ ಸಪ್ತಪದಿ ಕಾರ್ಯಕ್ರಮ ವಿಶೇಷ ಇರುತ್ತೆ ಮದುವೆಯಲ್ಲಿ.
ಹಾ ಹಾ. ಮದುವೆ ಕಾರ್ಯಕ್ರಮ ಯಾವ ಥರ ನೀವು ವಿಶೇಷ ಮಾಡಿ ಕೊಡ್ತೀರಿ?
ಅದನ್ನ ಎಲ್ಲ ಸಂಗೀತ ಕಾರ್ಯಕ್ರಮವನ್ನ ನಮ್ಮ ಜೈನ ಧರ್ಮದಲ್ಲಿ ಹೇಗಿರುತ್ತೆ ಎಲ್ಲ ದೇವ ಪೂಜೆ ಇರುತ್ತೆ.
ಹಾಡ ಹಾಡ್ತಾ ಎಲ್ಲ ಸಂಗೀತ ಹಾ ಹಾ ವಿಧಿ ವಿಧಾನ ಹಾ
ಹಾ, ಆ ಎಲ್ಲ ದೇವ ಪೂಜೆಯನ್ನ ನೆರವೇರಿಸ್ಕೊಡ್ತಾರೆ.
ಹಾ ಸವಾಲುಗಳ ಕಾರ್ಯಕ್ರಮಗಳನ್ನ.
ಹಾ, ಸವಾಲ್ ಕಾರ್ಯಕ್ರಮಗಳನ್ನ, ಅದೇ ಪ್ರಕಾರ ಗರ್ಭ ಸಂಸ್ಕಾರ ಕಾರ್ಯಕ್ರಮಗಳನ್ನ.
ಈ ಗರ್ಭ ಸಂಸ್ಕಾರಕ್ಕೆ ಭಾಳ ಜನ ಬೇಕ್ರಿ.
ಹಾ
ಸಂಗೀತ ಡೋಲ್ಕಾದವ್ರು ಬೇಕು, ಹಾರ್ಮೋನಿಯಂದವ್ರು ಬೇಕು.
ಹಾ ಹಾ
ನೀವು ಒಟ್ಟಿಗೆ ತಗೊಂಡು ಮಾಡ್ತಾ ಇರ್ತೀರಿ.
ಹಾ, ಒಟ್ಟಿಗೆ ತಗೊಂಡು.
ಒಮ್ಮೊಮ್ಮೆ ಏನಾಗತ್ತೆ, ಕೆಲವೊಂದು ಮ್ಯಾರೇಜ್ ಫಂಕ್ಷನ್ದಲ್ಲಿ ಲೈವ್ ಹಾಡೋರು ಬೇಕಂತಿರ್ತಾರೆ.
ಹಾ
ಅದಕ್ಕೇನು ವ್ಯವಸ್ಥೆ
ಹಾ, ಆ ಸಮಯದಲ್ಲಿ ಲೈವ್ ಇನ್ಸ್ಟ್ರೂಮೆಂಟ್ಸ್ದವ್ರನ್ನ ಕರೆಸ್ಕೊಳ್ತೀವಿ.
ಕರ್ಸ್ಕೊಂಡು ನೀವೆಲ್ಲ ಮಾಡ್ತೀರಿ.
ಹಾ, ಎಲ್ಲ ಕಾರ್ಯಕ್ರಮ.
ಅಂದ್ರೆ ಎಲ್ಲ ಒಟ್ಟು ಟೋಟಲ್ ಜೈನ ಧರ್ಮ ಮತ್ತು ಇತರೆ ಮದುವೆಗಳ ಕಾರ್ಯಕ್ರಮಕ್ಕೆ ಲೈವ್ ಪ್ರೋಗ್ರಾಮ್ಗಳನ್ನ ನೀವು ಕೊಡ್ತಾ ಇರ್ತೀರಿ.
ಹಾ ಹಾ, ಮದುವೆ ಕಾರ್ಯಕ್ರಮಗಳು ಇದಾವೆ. ಹಾ ಹಾ, ಕೊಡ್ತಾ ಇರ್ತೀವಿ.
ಹಾಗೆ ಮತ್ತೆ ಈಗ ಎಲ್ಲ ಕಾರ್ಯಕ್ರಮ ಕೊಡ್ತಾ ಬಂದಿದ್ರಿ.
ಹಾ,
ಪಂಚಕಲ್ಯಾಣ ಎಷ್ಟು ಆಗಿರ್ಬೋದು ಸರ್ ಈಗ?
ಪಂಚಕಲ್ಯಾಣ ಒಂದೇ ಮಾತ್ರ ಮಾಡಿದ್ ನಾನು.
ಹಾ ಹಾ ಹಾ. ಯಾಕಂದ್ರೆ ಬಹಳ ಅದಕ್ಕೆ ಪರಿಶ್ರಮ ಬೇಕು,
ಹಾ, ಪರಿಶ್ರಮ ಬೇಕು. ಅದೇ ಹೊರಗಿನ ಕಾರ್ಯಕ್ರಮಗಳು ಜಾಸ್ತಿ ಇರೋದ್ರಿಂದ ಅಡ್ವಾನ್ಸ್ ಬುಕ್ ಆಗಿರುತ್ತಲ್ಲ.
ಸಾಕಷ್ಟು. ಹಾ ಹಾ. ಹಿಂಗಾಗಿ ದಯವಿಟ್ಟು ಯಾರಿಗಾದರೂ ಪಂಚಕಲ್ಯಾಣ ಅಂದ್ರೆ ಜೈನ ಧರ್ಮದಲ್ಲಿ ತೀರ್ಥಂಕರ ಒಂದು ಕಲ್ಯಾಣಗಳು 5 ಕಲ್ಯಾಣಕ್ಕಾಗತ್ತೆ.
ಹಾ,
ಆ ಟೈಮ್ದಲ್ಲಿ ಸಂಗೀತ ಬೇಕೇ ಬೇಕು.
ಬೇಕೇ ಬೇಕು.
ಎಷ್ಟೋ ಜನ ಕೇಳ್ತಾರೆ, ಯಾಕ್ರಿ ಸಂಗೀತ ಹಚ್ತೀರಿ, ಅದು ಹಚ್ತೀರಿ?
ಹಾ,
ಯಾಕಂದ್ರೆ ಒಬ್ಬ ತೀರ್ಥಂಕರ ಜನ್ಮ ಆಗ್ಬೇಕಾದ್ರೆ 12.5 ಕೋಟಿ ವಾದ್ಯಗಳು ಎಲ್ಲ ಮೊಳಗ್ತಾವಂತೆ.
ವಾದ್ಯಗಳು ಹಾ ಮೊಳಗ್ತವೆ.
ಎಲ್ಲಿ ಸ್ವರ್ಗ ಮತ್ತು ಭೂಲೋಕ ನರಕದಲ್ಲಿ ಕೂಡ ಒಂದು ಕ್ಷಣ ಮಾತ್ರ ಪ್ರಶಾಂತವಾಗಿರುತ್ತೆ.
ಹಾ, ಹೌದು
ಹೀಗಾಗಿ ಸಂಗೀತ ಮುಖ್ಯ ಕಾರಣ ಆಗತ್ತೆ ಪಂಚಕಲ್ಯಾಣಕ್ಕೆ.
ಹೌದು.
ದಯವಿಟ್ಟು ನಿಮ್ಮ ಪಂಚಕಲ್ಯಾಣ ಇದ್ರೆ ಅಥವಾ ಗರ್ಭ ಸಂಸ್ಕಾರ ಅಂದ್ರೆ ಈಗ ಶ್ರೀಮಂತ ಕಾರ್ಯ ಅಂತೇಳಿ ಮಾಡ್ತಾ ಇದ್ದಾರೆ, ಅದನ್ನ ವಿಧಿವಿಧಾನವಾಗಿ ನಿಮ್ಗೆಲ್ಲ ನಡೆಸಿಕೊಡ್ತಾರೆ.
ಸೀಮಂತ ಕಾರ್ಯ, ಸೀಮಂತ ಕಾರ್ಯ.
ಹಾಗೆ ನಾಮಕರಣ ಇರ್ಬೋದು, ಮದುವೆ ಶಾಸ್ತ್ರಗಳನ್ನ ಜೈನ ಧರ್ಮದ ಪ್ರಕಾರ ಎಲ್ಲ ವಿಧಿವಿಧಾನಗಳನ್ನೆಲ್ಲ ಕಲಿಸ್ಕೊಡುತ್ತಾ ಹೇಳುತ್ತಾ ಸಂಗೀತದ ಜೊತೆಗೆ ನಿಮ್ಗೆ ಕಾರ್ಯಕ್ರಮ ನಡೆಸ್ಕೊಡ್ತೀವಿ.
ಹಾ, ನಾಮಕರಣ. ಹಾ,
ಸರ್, ತಮ್ಮ ಸಂಪರ್ಕ ಮೊಬೈಲ್ ನಂಬರ್ ಇದ್ರೆ ದಯವಿಟ್ಟು ಹೇಳಿ.
ನಮ್ಮ ಮೊಬೈಲ್ ಬಂದ್ಬಿಟ್ಟು 8095167090.
ಈ ನಂಬರ್ಗೆ ನೀವು ಕರೆ ಮಾಡಿ ಮುಂಚಿತವಾಗಿ ನೀವು ಬುಕ್ ಮಾಡಿದರೆ ಮಾತ್ರ ಈ ಕಲಾವಿದರು ಸಿಗ್ತಾರೆ. ಯಾಕಂದ್ರೆ ಇವರೇ ಸಂಗೀತಗಾರರು, ಇವರೇ ಹಾಡುಗಾರರು, ಇವರೇ ಡೋಲಕವಾದಕರು. ಒಂದೇ ನೀವು ನೋಡ್ಬೇಕಂದ್ರೆ ವಿಶೇಷವಾದ ವ್ಯಕ್ತಿಗಳನ್ನ ನೀವು ನಿಮ್ಮ ಊರಿನ ಕಾರ್ಯಕ್ರಮಕ್ಕೆ ತರಿಸಿ ಕೇಳಿ ಅವರ ಧ್ವನಿಯಲ್ಲಿ ಹೇಗಿರುತ್ತೆ ಅನ್ನೋದು ಈಗ ನಾನು ಲೈವ್ ಮುಖಾಂತರ ತೋರಿಸ್ತೀನಿ. ಯಾಕಂದ್ರೆ ಬಹಳಷ್ಟು ತೋರ್ಸ್ಲಿಕ್ಕಾಗಲ್ಲ.
ದೊಡ್ಡ ದೊಡ್ಡ ಕಾರ್ಯಕ್ರಮ ಇದ್ದಾಗ ದಯವಿಟ್ಟು ಕರೆಸಿ ಸವಾಲ್ ಕಾರ್ಯಕ್ರಮಗಳಿಗೆ. ಸರ್, ತಮಗೆ ಅನಂತ ಕೋಟಿ ನಮಸ್ಕಾರಗಳು.
ನಮಸ್ಕಾರ, ಜೈ ಜನ ತಮಗೆ ಜೈ ಜನ.